ಮೀಟಿಂಗ್ನಲ್ಲಿ ಮಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಆಮೇಲೆ ಲೋಕಸಭಾ ಇವರು ರಾಜೇಣ್ಣನವರು ಭಾಗವಹಿಸಿದ್ದರು ಆಮೇಲೆ ಎಸ್ ಸಿ ಎಸ್ ಟಿ ಕಮಿಟಿ ಅಧ್ಯಕ್ಷರು ನರೇಂದ್ರ ಸ್ವಾಮಿ ತುಕಾರಾಮ್ ಲೋಕಸಭಾ ಸದಸ್ಯರು ಮತ್ತು ಭಾಳ ಜನ ಎಮ್ ಎಲ್ ಎಗಳೆಲ್ಲ ಲೀಡ್ ಇವನು ಲೀಡ್ರ್ ಆಫ್ ದಿ ಅಪೋಸಿಷನ್ ಚಲೋ ಚೆಲುವಾದಿ ನಾರಾಯಣ ಎಲ್ಲ ಎಮ್ ಎಲ್ ಎಲ್ಲ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು ಇಪ್ಪತ್ತರಲ್ಲಿ ಹತ್ತು ಪರ್ಸೆಂಟ್ ಇತ್ತು ಈಗ ಏಳು ಪರ್ಸೆಂಟ್ ಬಂತು ಅದಕ್ಕೆ ಅದನ್ನು ಕನಿಷ್ಠ ಹತ್ತು ಪರ್ಸೆಂಟ್ಗಿಂತ ಇರಬೇಕು ಅದು ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ಡಿ ಸಿ ಡಿ ಸಿಗಳು ಮೂರು ಒಂದು ಸಾರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ತಪ್ಪದೆ ಮೂರು ತಿಂಗಳಿಗೆ ಒಂದು ಮೀಟಿಂಗ್ ಮಾಡಬೇಕು ರಿವ್ಯೂ ಮಾಡಬೇಕು ಎಲ್ಲಿ ಇದಿದಾವೆ ಅವು ಯಾವ ಅಧಿಕಾರಿಗಳು ವಿಳಂಬ ಮಾಡ್ತಾರೆ ಅಂದರೆ ಅವ್ರ ಮೇಲೆ ಕ್ರಮ ತಗೋಬೇಕು ಹೇಳಿದ್ದೀನಿ ಸೋ ಅನೇಕ ಜನ ನಮ್ಮ ಕಾಲು ಸ ಇವರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಅವೆಲ್ಲ ಮಾತಾಡಿದ್ದಾರೆ ಅವನ್ನೆಲ್ಲನೂ ಕೂಡ ಸಂತೋಷ ಮಾಡೋದು ಮತ್ತು ನಾನು ಚೀಫ್ ಸೆಕ್ರೆಟ್ರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾಯಿದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತು ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದೀವಿ ಆರೋಪಗಳನ್ನು ಮಾಡಿದ್ದಾರೆ ಅದನ್ನು ಎಲ್ಲ ಇಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು ಮತ್ತು ರಿಸರ್ವೇಷನ್ ಇನ್ ಪ್ರಮೋಷನ್

ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ ಸಿ ಬಿ ಐ ಕೊಡಬೇಕಾ ಬೇಡುವ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಹಂತದಲ್ಲಿ ನೀವು ಆತರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಅಂತ ಇಡೀ ನೋಟಿಸ್ ರಾಜಕೀಯ ಅಂತ ಮತ್ತೆ ರಾಜಕೀಯ ಪ್ರೇರಿ ಮೂಡ ಕೇಸೇ ರಾಜಕೀಯ ಪ್ರೇರಿತ ಸಿಬಿಐ ಸಿಬಿಐಗೆ ಅರ್ಜಿಂಗ್ ಇದೆ ಏನಾದ್ರೂ ಸಿಬಹುದನ್ನು ನನಗೆ ಯಾಕೆ ಆತಂಕ ಆಗುತ್ತೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದ್ದಾರೆ ನನ್ನ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಕೇಳಿದರೆ ಮಲ್ಲಿಕಾರ್ಜುನ ಕಡ್ಗೆಯವರು ಮಲ್ಲಿಕಾರ್ಜುನ ಕರ್ಗಯವರು ಕುಂಭಮೇಳದಲ್ಲಿ ಮಿಂದೆತ್ರೆ ಬಡತನ ಹೋಗಲ್ಲ ಅಂತ ಹೇಳಿದರೆ ಮಲ್ಲಿಕಾರ್ಜುನ ಕಡ್ಗೆಯವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ ಅವ್ರನ್ನೇ ಕೇಳಿ ಖರ್ಗಿಯವ್ರನ್ನೇ ಕೇಳಿಯಪ್ಪ ನನ್ನ ಅಭಿಪ್ರಾಯವೂ ಕೂಡ ನಾವು ಸಂಪ್ರದಾಯ ಇದು ಅಷ್ಟೇ ಕುಂಬಮೇಳದಲ್ಲಿ ಸ್ನಾನ ಮಾಡೋದು ಹಂಗೇನೇ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಿಗಳಾಗ್ತವೆ ಅಂತ ಹೇಳಿದ ಇದಿದೆ ಈಗ ನಾವೆಲ್ಲ ಫಾಲೋ ಫಾಲೋಯರ್ಸ್ ಪಾಪ ಪುಣ್ಯ ಇಲ್ಲ ಹಿಂಗೆ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಎಂದರೆ ನರಕ ಅದ್ರ ನಂಬಿಕೆ ಕ್ಯಾಬಿನೆಟ್ ಚರ್ಚೆ